ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುತ್ತಿದ್ದೇನೆ.
ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಸುಜ್ಞಾನ.
ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನು ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿಗೆ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣ ಅಕ್ಷರಗಳಲ್ಲಿ ಉಲ್ಲೇಖಿತರಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮನ್ನು ಅದರ ದೃಢ ನಿಷ್ಠೆಯನ್ನು ಪೋಷಿಸಿ, ಅದರ ಮುನ್ನಡೆಯತ್ತ ನಮ್ಮ ಗೌರವವನ್ನು ಹಾರಿಸಿ ನಮ್ಮನ್ನು
Total eye checkup done thousand six hundred fifty-seven peoples. Total spectacles distribution done five forty-four peoples. Total eye cataract surgery uh, suggested and done one seventy-nine peoples. Total B P and sugar checkup thousand two hundred twenty-one peoples. Total shaving machine distribution done two persons. Total E C G test done ninety-eight people. Total echo test forty-eight people.
Club of Chandapura Noble ನಮ್ಮ ಕ್ಲಬ್ಬು, ನಮ್ಮ ಹೆಮ್ಮೆ. ನಾನು ಈ ಕ್ಲಬ್ಗೆ ಚಾರ್ಟರ್ ಮೆಂಬರ್ ಆಗಿ ಬಂದಾಗಿಂದ, ಅಂದ್ರೆ ಈ ಕ್ಲಬ್ನ ಸ್ಥಾಪನೆ ಮಾಡಿದಂಥ ಸೋಮಶೇಖರ್ ರೆಡ್ಡಿ ಅವರು ಇವತ್ತು ಇಲ್ಲಿಲ್ಲ, ಅವರ ಒಂದು ಕಾರಣಾಂತರದಿಂದ ಆ, ಬರಕ್ಕಾಗ್ಲಿಲ್ಲ. ಆ ಕ್ಲಬ್ನ ಒಂದೇ ಒಂದು ಒಳ್ಳೆ ಗಳಿಗೆಯಲ್ಲಿ ಶುರು ಮಾಡಿದ್ದು. ಆವತ್ತು ಬಂದು ಸೇರ್ತಕ್ಕಂಥ ನಾನು ಈ ಕ್ಲಬ್ಬಲ್ಲಿ ಈ ತುಂಬಾ ಚೇಂಜಸ್ ನೋಡಿದ್ದೀನಿ. ಇವತ್ತು ಈ ಕ್ಲಬ್ಬು ನಮ್ಮ ಒಂದು ಐವತ್ತು ಸದಸ್ಯರ ಕ್ಲಬ್ ಆಗಿ ಜಿಲ್ಲೆಯಲ್ಲಿ ಒಂದು ರೂರಲ್ ಸೆಮಿ ಅರ್ಬನ್ ಕ್ಲಬ್ ಅಲ್ಲಿ ಒಂದು ಉತ್ತಮ ಸ್ಥಾನದಲ್ಲಿದೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಇಂಥ ಒಂದು ಕ್ಲಬ್ನ ನಾನು ಡಿಸ್ಟಿಕ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ತುಂಬಾ ನಾನು ಹೆಮ್ಮೆ ಪಡ್ತಾ ನಿಮ್ಮೆಲ್ಲ ಸಹಕ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಚಿರಋಣಿ ಆಗಿರ್ತೀನಿ.
ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆ ಒಂದು ಒಳ್ಳೆ ಕೆಲಸ ಏನು ಅಂತಂದ್ರೆ, ಇವತ್ತು ಬಂದಿರತಕ್ಕಂಥ ಶುಭ ಸಮಾಚಾರ ಸಮಾಚಾರ ಅಂದ್ರೆ ವಯನಾಡು ದುರಂತ, ಅದು ದುರಂತ ಆಗೋಗಿದೆ. ಅದು ದೇವರು ತುಂಬಾ ವಿಕೋಪಕ್ಕೆ ನಮ್ಗೆ ಮನುಷ್ಯನಿಗೆ ಪಾಠ ಕಲಿಸ್ತಾನೆ ಇದ್ದಾರೆ, ನಾವು ಕಲಿತಾ ಇಲ್ಲ ಅಷ್ಟೇನೆ. ಅಂತ ಒಂದು ದುರಂತಕ್ಕೆ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ ಇಂದ ಒಂದು ಲಕ್ಷ ಡಾಲರ್ ಅಂದ್ರೆ ಎಂಬತ್ಮೂರು ಲಕ್ಷ ರೂಪಾಯಿ ಇಮಿಡಿಯೇಟ್ ಗ್ರಾಂಟ್ ಸ್ಯಾಂಕ್ಷನ್ ಮಾಡಿದೆ. ಯಾವುದೇ ಒಂದು ಸರ್ಕಾರ ಮಾಡೋದಕ್ಕೆ ಮೊದಲು ನಮ್ಮ ಲಯನ್ಸ್ ಕ್ಲಬ್ ಮಾಡಿದೆ ಅಂದ್ರೆ ಅದು ನಮ್ಮ ಲಯನ್ಸ್ ಕ್ಲಬ್ ಒಂದು ಹೆಮ್ಮೆ ಅಂತ ಹೇಳೋದಕ್ಕೆ ಈ ಸಮಯದಲ್ಲಿ ಇಚ್ಛೆ ಪಡ್ತೀನಿ. ಎಮರ್ಜೆನ್ಸಿ ಗ್ರಾಂಟ್ ಅಂತ ಹೇಳ್ತೀವಿ ಅದನ್ನ. ನಾವು ಈಗ ಏನ್ ಎಂ ಜೆ ಎಫ್ ಹಾಕ್ಬೇಕು ಅದನ್ನೆಲ್ಲ ನಾವು ಕೇಳ್ಕೊಳ್ತಾ ಇರ್ತೀವಲ್ಲ, ಅದನ್ನ ಅದು ನಮ್ಮ ಒಂದು ನಮ್ಗೆ ಗೊತ್ತಿಲ್ದಿರೋ ಅಂತ ಒಂದು ತುಂಬಾ ಅನಿವಾರ್ಯ ಕಾರಣಗಳಿಗೆ ತಲುಪುತ್ತೆ ಅದು. ಸೊ ಆದಷ್ಟು ಎಲ್ ಸಿ ಎಫ್ಗೆ ನಿಮ್ದೇ ಆದ ಕೈಯಲ್ಲಿ ದಾನ ಮಾಡಿ. ಇವತ್ತು ನನಗೆ ಕೊಟ್ಟಿರತಕ್ಕಂಥ ವಿಷಯ, ಸಾರ್ಗೆ ಹೆಚ್ಚು ಸಮಯ ಕೊಡೋಣ, ನಾನು ಸಮಯ ತಗೊಳ್ಳೋದು ಬೇಡ. ನೂತನ ನೂತನ ಸದಸ್ಯರ ಪದಗ್ರಹಣ ಒಪ್ಪಿರುತ್ತೇನೆ ಹಾಗೂ ನೀ ಲಯನ್ಸ್ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ನನ್ನ ಪಾಲಿನ ದೇಣಿಗೆಯನ್ನು ಕೊಟ್ಟು ನನ್ನ ಕ್ಲಬ್, ನನ್ನ ಜಿಲ್ಲೆ ಮತ್ತು ಲಯನ್ಸ್ ಅಂತಾರಾಷ್ಟ್ರೀಯ ಒಕ್ಕೂಟವನ್ನು ಬಲಪಡಿಸುವಲ್ಲಿ ನಾನು ಬದ್ಧನಾಗಿರುವೆನೆಂದು ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಧನ್ಯವಾದ. ಮನವರಿಕೆ ಮಾಡಿ ಲಯನ್ಸ್ ತತ್ವಗಳನ್ನು ಅರಿತುಕೊಂಡು ನಮ್ಮ ಸಂಸ್ಥೆಯ ಭಾಗಿಗಳಾಗಿ ಅವರು ಉತ್ತಮ ಲಯನ್ ಆಗುವಂತೆ ನನ್ನ ಭಾಗದ ಕರ್ತವ್ಯವನ್ನು.
ಲಯನ್ಸ್ ಕ್ಲಬ್ನಲ್ಲಿ ಚಂದಾಪುರ ನೋಬಲ್ ಅಂತ ಒಂದು ಲಯನ್ಸ್ ಕ್ಲಬ್ ಹೆಸರು, ಚಂದಾಪುರ ನೋಬಲ್ ಅಂತ. ಆದರೆ ಇವತ್ತು ಹೊಸದಾಗಿ ಅಧ್ಯಕ್ಷರಾಗಿ ಮಧು ಅವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಲಯನ್ಸ್ ಕ್ಲಬ್ಗೆ ಸಾಕಷ್ಟು ಮಾಡಿದೀವಿ. ಒಂದು ನೂರ ಏಳು ವರ್ಷದಿಂದ ಇದ್ದೀವಿ, ಇನ್ನೂರ ಹತ್ತು ದೇಶಗಳಲ್ಲಿದ್ದೀವಿ. ಈ ನಮ್ಮ ಈ ನಮ್ಮ ಜಿಲ್ಲೆಯಲ್ಲಿ three one seven E ಅಂತ ಹೇಳ್ತೀವಿ, ತ್ರೀ ಒನ್ ಇ ಎಫ್ ಆಗಲಿ ಸಮಾಜ ಸೇವೆ ಕಾರ್ಯಗಳು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಮ ಮಧು ಅವರ ಕಾರ್ಯಕ್ರಮಕ್ಕೆ ಕೇಳಿದ ಮೇಲೆ ಅವರು ಒಂದು ಹೊಸ ಬಿಲ್ಡಿಂಗ್ ಕಟ್ಕೊಟ್ಟು ಆ ಹೊಸ ಬಿಲ್ಡಿಂಗ್ನಲ್ಲಿ ಸರ್ವಿಸ್ ಆಕ್ಟಿವಿಟಿ, ಸಮಾಜ ಸೇವೆ ಕಾರ್ಯಕ್ರಮಗಳು, ಮೇ ಬಿ ಆ ವಿಷನ್ ಸೆಂಟರ್ ಮಾಡ್ಬೋದಾಗಲಿ ಅಥವಾ ಒಂದು ಡಯಾಬಿಟಿಕ್ ಅವೇರ್ನೆಸ್ ಕೇರ್ ಸೆಂಟರ್ ಆಗಲಿ ಈ ಸತಿ ಒಂದು ಪ್ರಯತ್ನ ಮಾಡೋದ್ರಲ್ಲಿ ಇದ್ದಾರೆ. ಇಷ್ಟು.
ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯಾದ ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ನ ಇವ ಏನು ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ನಡೀತು, ಅದ್ಭುತವಾಗಿತ್ತು. ಹೊಸದಾಗಿ ಅಧ್ಯಕ್ಷರಾದ ನಮ್ಮ ಮಧು ರೆಡ್ಡಿ ಅವರಿಗೆ ನನ್ನ ಶುಭಾಶಯಗಳು ತಿಳಿಸ್ತಾ, ಮುಂದಿನ ವರ್ಷ ಅವ್ರು ಮಾಡೋಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಆಶಿಸ್ತೀನಿ. ಅದೇ ರೀತಿ ನಮ್ಮ ಲಯನ್ಸ್ ಸಂಸ್ಥೆ ಸಾಕಷ್ಟು ದೇಶಗಳಲ್ಲಿ ಸೇವಾ ಕಾರ್ಯಗಳಲ್ಲಿ ಮ ತೊಡಸ್ಕೊಂಡಿದೆ. ಅಂಥ ಒಂದು ಸಂಸ್ಥೆ ಇವತ್ತು ವಯನಾಡಲ್ಲಿ ಏನೋ ಒಂದು ದುರಂತ ನಡೆದಿದೆ, ಅಂಥ ಒಂದು ವಯನಾಡ್ಗೆ ಎಮರ್ಜೆನ್ಸಿ ಗ್ರ್ಯಾಂಟ್ ಅಂತ ಒಂದು ಲಕ್ಷ ಡಾಲರ್ ಅಂದರೆ ಎಂಬತ್ತ್ಮೂರು ಲಕ್ಷ ರೂಪಾಯಿ ಇಮಿಡಿಯೇಟು ಯಾವುದೇ ಸರ್ಕಾರ ಕೊಡೋದಕ್ಕೆ ಮೊದಲು ನಮ್ಮ ಒಂದು ಲಯನ್ಸ್ ಸಂಸ್ಥೆ ಬಿಡುಗಡೆ ಮಾಡಿದೆ. ಅಂಥ ಒಂದು ಲಯನ್ಸ್ ಸಂಸ್ಥೆ ನಮ್ಮ ಒಂದು ಹೆಮ್ಮೆ. ಅದೇ ರೀತಿ ಚಂದಾಪುರ ನೋಬಲ್ ಈ ಭಾಗದಲ್ಲಿ ತುಂಬ ಹೆಚ್ಚಿನ ಸೇವೆಗಳನ್ನ ಮಾಡ್ತಾ ತುಂಬ ಹಲವಾರು ವರ್ಷಗಳಿಂದ ಕಾರ್ಯ ನಿರ್ವಹಿಸ್ತಾ ಬಂದಿದೆ. ಅದೇ ರೀತಿ ಇನ್ನೂ ಹೆಚ್ಚು ಸೇವಾ ಕಾರ್ಯಕ್ರಮಗಳಲ್ಲಿ ತೊಡಸ್ಕೊಂಡು ಉನ್ನತ ಮಟ್ಟದಲ್ಲಿ ಈ ಕ್ಲಬ್ ಬೆಳೀಲಿ ಅಂತ ಆಶಿಸ್ತೀನಿ.
ಚಂದಾಪುರ ನೋಬಲ್ ಕಳೆದ ಹದಿನೈದು ವರ್ಷದಿಂದ ಸತತವಾಗಿ ಈ ಆನೇಕಲ್ ತಾಲೂಕಿನ ಸುತ್ತಮುತ್ತ ಇರುವಂಥ ಕಡುಬಡವರು ಹಾಗೂ ನಿರ್ಗತಿಕರಿಗೆ ಆರೋಗ್ಯ ತಪಾಸಣೆ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮತ್ತು ಸಾಕಷ್ಟು ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಈ ಚಂದಾಪುರ ನೋಬಲ್ ಸೇವೆಯನ್ನು ಮಾಡ್ತಾ ಬಂದಿದೆ. ಇದರಲ್ಲಿ ಏನಪ್ಪ ಅಂದರೆ, ಪ್ರತಿ ವರ್ಷ ಅಧ್ಯಕ್ಷರ ಬದಲಾವಣೆ ಅಂತ ಇದ್ದೇ ಇರುತ್ತೆ. ಒಂದೇ ವರ್ಷ ಮಾತ್ರ ಅಧ್ಯಕ್ಷರ ಆಳ್ವಿಕೆ. ಈ ಸಲ ನಮ್ಮ ಪ್ರಭ ಪ್ರಭಾಕರ್ ರೆಡ್ಡಿ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಅಧ್ಯಕ್ಷರಲ್ಲಿ ಆಗಿ ಒಳ್ಳೆ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಈಗ ಹೊಸದಾಗಿ ಅಧ್ಯಕ್ಷರಾಗಿ ಶ್ರೀಯುತ ಮಧು ಎನ್ ರೆಡ್ಡಿ ಅವರು ಈ ಸಲ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅವರು ಅದ್- ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇವತ್ತು ಪದಗ್ರಹಣನ ಮಾಡಲಿಕ್ಕೆ ಜಿಲ್ಲೆಯಿಂದ ಇವತ್ತು ನಮ್ಮ ಡಾ- ಗವರ್ನರ್ ಆದಂಥ ಶ್ರೀಯುತ ಗಿರಿಧರ್ ಅವರು ಬಂದಿದ್ದಾರೆ. ಅವರು ಇವರನ್ನ ಪದಗ್ರಹಣ ಮಾಡಿಸಿದ್ದಾರೆ. ಇವತ್ತು ಎಲ್ಲ ಕುಟುಂಬದವರ ಸದಸ್ಯರ ಮುಂದೆ, ಇವತ್ತು ನಮ್ಮ ಲಯನ್ಸ್ ಸದಸ್ಯರ ಮುಂದೆ ಇವತ್ತು ಅವ್ರನ್ನ ಅಧ್ಯಕ್ಷರನ್ನಾಗಿ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮುಂದೆ ನಿರಂತರವಾಗಿ ಆನೇಕಲ್ ತಾಲೂಕಲ್ಲಿ ಲಯನ್ಸ್ ಕ್ಲಬ್ ಸೇವೆಯನ್ನು ಸಲ್ಲಿಸುತ್ತೆ ಅಂತ ಹೇಳಿ ಈ ಮಾತಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಏನು ನಂದು ಇನ್ಸ್ಟಾಲೇಷನ್ ಪದಗ್ರಹಣ ಕಾರ್ಯಕ್ರಮ ಇತ್ತು, ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ನಮ್ಮ ಲಯನ್ಸ್ ಕ್ಲಬ್ನ ಚಂದಾಪುರ ನೋಬಲ್ನ ಸದಸ್ಯರು ಹಾಗೂ ಡಿಸ್ಟಿಕ್ನ ಡಿಸ್ಟಿಕ್ಕಿಂದ ಬಂದಿರೋದಂತಹ ನಮ್ಮ ಲಯನ್ಸ್ರು ಹಾಗೂ ನಮ್ಮ ಇನ್ಸ್ಟಾಲೇಷನ್ ಆಫೀಸರ್ ಆದಂಥ ಆ, ಗಿರಿಧರ್ ಸರ್ ಅವರು ಬಂದು ನಮಗೆ ಆಶೀರ್ವಾದ ಮಾಡಿ ಒಂದು ಬುನಾದಿ ಹಾಕಿ ಹೋಗಿದ್ದಾರೆ. ಇದನ್ನು ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರಾದಂತಹ ಐವತ್ತು ಜನ ಸದಸ್ಯರಿದ್ದಾರೆ. ಎಲ್ಲ ಸದಸ್ಯರು ಒಟ್ಟುಗೂಡಿ ನನ್ನ ಅಧ್ಯಕ್ಷ ಆಗಬೇಕು ಅಂತೇಳಿ ಎಲ್ಲ ಆಶೀರ್ವಾದ ಮಾಡಿ ನನ್ನ ಈ ಮಟ್ಟಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಅವ್ರಿಗೆ ಹೇಳ್ತೀನಿ, ಅವ್ರ ನಂಬಿಕೆ ನಾನು ಉಳಿಸ್ಕೊತೀನಿ. ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ನನ್ನ ಆಡಳಿತ ತುಂಬ ಚೆನ್ನಾಗಿ ಕರ್ಕೊಂಡು ಹೋಗ್ತೀನಿ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಎಂಟು ಜನ ಅಧ್ಯಕ್ಷರು, ಪಾಸ್ಟ್ ಪ್ರೆಸಿಡೆಂಟ್ಸ್ ಏನಿದ್ದಾರೆ, ಅವ್ರಿಗಿಂತ ಹೆಚ್ಚು ಕೆಲಸಗಳು ಮಾಡ್ಬೇಕಂತ ನಾನು ಬಯಸ್ತಾ ಇದ್ದೀನಿ. ಮಾಡ್ತೀನಿ, ಮಾಡೇ ಮಾಡಬೇಕು. ಯಾಕಂದರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಮ್ಮ ಕ್ಲಬ್ಗೆ ಏನು ಬೇಕೋ ಇದರಲ್ಲಿ ನಾನು ಸ್ವಲ್ಪ ಸಮಯ, ಅದಕ್ಕೋಸ್ಕರ ತುಂಬ ಹೆಚ್ಚಿನ ಸಮಯ ಕೊಡಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ. ಈ ಲಯನ್ಸ್ ಕ್ಲಬ್ನ ಇದು ಅಧ್ಯಕ್ಷ ಆಗಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. Thank you.
ನಮ್ಮ ಯಜಮಾನ್ರು ಲಯನ್ ಕ್ಲಬ್ಗೆ ಅಧ್ಯಕ್ಷರಾಗಿದ್ದಾರೆ. ಅವ್ರು ಏನೇನು ನೆನೆಸ್ಕೊಂಡಿರೋ ಅದೆಲ್ಲ ಆಗಲಿ, ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ ನಮ್ಮ ಹಸ್ಬೆಂಡ್ಗೆ.
ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ ಎರಡು ಸಾವಿರದ ಹತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಕಿತ್ತೇನಹಳ್ಳಿಯ I V drop ಹೋಟ್ಲಲ್ಲಿ ಈ ದಿನ ಹಮ್ಮಿಕೊಂಡಿದ್ವಿ. ಇಲ್ಲಿ ಈ ದಿನ ಆ, ಅಧ್ಯಕ್ಷರಾಗಿ ಮಧು ಎನ್ ರೆಡ್ಡಿ ಹಾಗೂ ಕಾರ್ಯದರ್ಶಿಯಾಗಿ ರಾಮಚಂದ್ರ ರೆಡ್ಡಿ ಹಾಗೂ ಖಜಾಂಚಿಯಾಗಿ ಮುಕುಂದ್ ರೆಡ್ಡಿ ಅವ್ರನ್ನ ನಾವು ಸರ್ವಾನುಮತ ಮತದಿಂದ ಐವತ್ತು ಜನ ಸದಸ್ಯರುಗಳು ಸೇರಿ ಅವರಿಗೆ ಈ ದಿನ ಪ ಅಧಿಕಾರವನ್ನು ಹಸ್ತಾಂತರಿಸಿದ್ದೀವಿ. ಇವತ್ತು ನೀಡಿದಂಥ ಅಧಿಕಾರವನ್ನು ಅವರು ಇವತ್ತಿಂದ ಒಂದು ವರ್ಷ ಒಂದು ವರ್ಷಗಳ ಕಾಲಾವಧಿಯಲ್ಲಿ ಉನ್ನತ ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳನ್ನು, ಇನ್ನಷ್ಟು ಅವರು ಸ- ಸಮಾಜಕ್ಕೆ ನೀಡುವಂಥ ಕೆಲಸಗಳನ್ನು ಮಾಡಲಿ ಅಂತ ಎಲ್ಲ ನಮ್ಮ ಐವತ್ತು ಜನ ಆ, ಕ್ಲಬ್ಬಿನ ಸದಸ್ಯರ ಪರವಾಗಿ ಹಾಗೂ ಜಿಲ್ಲೆಯ ಹಾಗೂ ಇತರೆ ನಮ್ಮ ರೀಜನ್ನ, ಝೋನ್ನ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಲಯನ್ಸ್ ಕ್ಲಬ್ ಆಫ್ ಚಂದಾಪುರದ ನೋಬಲ್ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಈಗ ತಾನೇ ಪ್ರಮಾಣ ವಚನ ಸ್ವೀಕರಿಸಿದ ನನ್ನ ಬಾಲ್ಯ ಸ್ನೇಹಿತ ಶ್ರೀ ಮಧು ಎನ್ ರೆಡ್ಡಿ ಅವರಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಹುಟ್ಟಿದಾಗಿನಿಂದ ತುಂಬ ಕಷ್ಟಪಟ್ಟು, ರೈತ ಕುಟುಂಬದ ಮಗನಾಗಿ ಜನಿಸಿ, ತುಂಬ ಕಷ್ಟಪಟ್ಟು ಮೇಲೆ ಬಂದು ಇವತ್ತು ಇಂದು ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರ ಪರಿಶ್ರಮಕ್ಕೆ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಸೇವೆ ಇದೇ ರೀತಿ ಇನ್ನು ಮುಂದೆ ಹೆ- ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ರೀತಿಯಾಗಿ ಮಾಡಿ ಇನ್ನೂ ಹೆಚ್ಚಿನ ಆ, ಇನ್ನೂ ಹೆಚ್ಚಿನ ಜವಾಬ್ದಾರಿಗೆ ನೀವು ಹೋಗಬೇಕೆಂದು ನಾನು ಕ ತುಂಬ ಕಳಕಳಿಯಿಂದ ವಿನಂತಿಸ್ತಾ ಇದ್ದೀನಿ. ನಿಮ್ಮ ಸೇವೆ ಎಲ್ಲ ರಂಗದಲ್ಲೂ ಹೀಗೆ ಮುಂದುವರಿಯಲಿ. ಯಾ- ಯಾಕಂದರೆ ಈ ಒಂದು ಜವಾಬ್ದಾರಿ ತುಂಬ ಶ್ರಮ ವಹಿಸಿ ಪ- ಪಡ್- ಪಡೆದಂತಹ ಅಧ್ಯಕ್ಷ ಸ್ಥಾನ. ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕಪ್ಪು ಚುಕ್ಕೆ ತರದೆ, ಕಳಂಕ ಮಾಡದೆ, ನಿಮ್ಮ ಜವಾಬ್ದಾರಿಯನ್ನು ಅರಿತು ಎಲ್ಲ ಈ ಒಂದು ಸಂಸ್ಥೆಗೆ ಏನು ಬೇಕೋ ಎಲ್ಲ ಮಾಡಿಕೊಡುವೆಂದು ಆಶಿಸ್ತಾ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹೀಗೆ ನಿಮ್ಮ ಸೇವೆ ಮುಂದುವರಿಯಲಿ. ನನ್ನ ನನಗೂ ತುಂಬ ಖುಷಿಯಾಗಿದೆ. ನನ್ನ ಬಾಲ್ಯ ಸ್ನೇಹಿತ ಒಂದು ಈ ಒಂದು ಪಟ್ಟಕ್ಕೆ ಬಂದಿರೋದ್ರಿಂದ ನನಗೂ ತುಂಬ ಹೆಮ್ಮೆ ಹೆಮ್ಮೆ ಅನ್ನಿಸ್ತಾ ಇದೆ. ಎಲ್ಲರಿಗೂ ಮ- ವಂದನೆಗಳು. ಹಾಗೆ ಈ ಒಂದು ಸಮಾರಂಭಕ್ಕೆ ನೂತನವಾಗಿ, ಈ ಒಂದು ಸಂಸ್ಥೆಗೆ ನೂತನವಾಗಿ ಸೇರ್ಪಡೆಗೊಂಡ ನಮ್ಮ ಬಾಲ್ಯ ಸ್ನೇಹಿತರಾದ ಶ್ರೀ ಡಿ ಮಂಜುನಾಥ್ ಹಾಗೂ ವಿಶ್ವಾಸ್ ರೆಡ್ಡಿ ಹಾಗೂ ಇನ್ನು ಮುಂತಾದವರಿಗೂ ನನ್ನ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಸೇವೆಗಳು ಹೀಗೆ ಮುಂದುವರಿಯಲೆಂದು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.